ಹಿಂದೂ ಧರ್ಮದಲ್ಲಿ ಈ ಐದು ಜನರನ್ನು ಯಾಕೆ ಸುಡುವುದಿಲ್ಲ? ನಮಸ್ಕಾರ ಸ್ನೇಹಿತರೆ, ಹಿಂದೂ ಧರ್ಮದ ಸಂಪ್ರದಾಯದಂತೆ ಮರಣದ ನಂತರ ದೇಹವನ್ನು ದಹನ ಮಾಡುವುದು ವಾಡಿಕೆ. ಆದರೆ ನಿಮಗೆ ಗೊತ್ತಾ, ಶಾಸ್ತ್ರಗಳ ಪ್ರಕಾರ ಐದು ವರ್ಗದ ವ್ಯಕ್ತಿಗಳು ಮರಣ ಹೊಂದಿದಾಗ ಅವರ ದೇಹವನ್ನು ಸುಡುವುದಿಲ್ಲ. ಹಾಗಾದರೆ ಆ ಐದು ಜನ ಯಾರು? ಅದರ ಹಿಂದಿನ ಅಸಲಿ ಕಾರಣವೇನು? ಇಲ್ಲಿದೆ ಮಾಹಿತಿ. ಮೊದಲನೆಯದಾಗಿ ಸನ್ಯಾಸಿಗಳು. ಇವರು ಬದುಕಿರುವಾಗಲೇ ಅಗ್ನಿಹೋತ್ರದ ಮೂಲಕ ತಮ್ಮ ದೇಹದ ಮೇಲಿನ ಮೋಹವನ್ನು ತ್ಯಜಿಸಿರುತ್ತಾರೆ. ಇವರು ಈಗಾಗಲೇ ಆತ್ಮಜ್ಞಾನ ಪಡೆದಿರುವುದರಿಂದ ಇವರ ದೇಹವನ್ನು ದಹನ ಮಾಡದೆ ಸಮಾಧಿ ಮಾಡಲಾಗುತ್ತದೆ. ಎರಡನೆಯದಾಗಿ ಸಣ್ಣ ಮಕ್ಕಳು. ಹಸುಗೂಸುಗಳು ಯಾವುದೇ ಪಾಪಪುಣ್ಯದ ಅರಿವಿಲ್ಲದ ದೇವಲಿಗೆ ಸಮಾನ. ಇವರ ದೇಹಕ್ಕೆ ಲೌಕಿಕ ಆಸೆಗಳು ಅಂಟಿರುವುದಿಲ್ಲ. ಹಾಗಾಗಿ ಇವರನ್ನು ಪವಿತ್ರರೆಂದು ಪರಿಗಣಿಸಿ ಭೂಮಿಯಲ್ಲಿ ಹೂಳಲಾಗುತ್ತದೆ. ಮೂರನೆಯದಾಗಿ ಗರ್ಭಿಣಿ ಸ್ತ್ರೀಯರು. ಶಾಸ್ತ್ರಗಳ ಪ್ರಕಾರ ಒಂದು ದೇಹದೊಳಗೆ ಮತ್ತೊಂದು ಜೀವ ಇರುವುದರಿಂದ ಅಗ್ನಿ ಸಂಸ್ಕಾರ ಮಾಡುವುದು ಸರಿಯಲ್ಲ ಎಂಬ ನಂಬಿಕೆಯಿದೆ. ಆದ್ದರಿಂದ ಇವರನ್ನು ಹೂಳುವ ಪದ್ಧತಿ ಕೆಲವು ಕಡೆ ಇದೆ. ನಾಲ್ಕನೆಯದಾಗಿ ಸರ್ಪದಂಶನದಿಂದ ಮೃತಪಟ್ಟವರು. ಪುರಾಣಗಳ ಪ್ರಕಾರ ಹಾವಿನ ವಿಷವು ದೇಹವನ್ನು ಸುಪ್ತಾವಸ್ಥೆಯಲ್ಲಿ ಇರಿಸುತ್ತದೆ ಎಂದು ನಂಬಲಾಗುತ್ತಿತ್ತು. ಆದ್ದರಿಂದ ಇವರನ್ನು ಸುಡದೆ ನದಿಯಲ್ಲಿ ತೇಲಿಬಿಡುವ ಅಥವಾ ಹೂಳುವ ರೂಢಿಯಿತ್ತು. ಐದನೆಯದಾಗಿ ಸಿಡುಬು ಅಥವಾ ಅಮ್ಮನಂತಹ ಸಾಂಕ್ರಾಮಿಕ ಕಾಯಿಲೆಯಿಂದ ಮರಣ ಹೊಂದಿದವರು. ಇದನ್ನು ದೇವಿಯ ರೂಪ ಎಂದು ನಂಬಲಾಗುತ್ತಿತ್ತು. ಅಲ್ಲದೆ ದೇಹವನ್ನು ಸುಡುವುದರಿಂದ ಕಾಯಿಲೆಯ ವೈರಸ್ ಗಾಳಿಯಲ್ಲಿ ಹರಡಬಾರದು ಎಂಬ ವೈಜ್ಞಾನಿಕ ಕಾರಣವೂ ಇದರ ಹಿಂದಿದೆ. ಈ ಪ್ರತಿಯೊಂದು ಸಂಪ್ರದಾಯದ ಹಿಂದೆ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳೂ ಇವೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.